ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ಓದಿಕೊಳ್ಳೋಣ. 1 ಸಮುವೇಲನ ಪುಸ್ತಕ 17ನೇ ಅಧ್ಯಾಯ 45ನೇ ವಾಕ್ಯ, 1 Samuel chapter 17 verse 45. ಆಗ ದಾವೀದನು ಅವನಿಗೆ, ನೀನು ಈಟಿ ಕತ್ತಿ ಬರ್ಜಿಗಳೊಡನೆ ನನ್ನ ಬಳಿಗೆ ಬರುತ್ತಿ, ನಾನಾದರೋ ನೀನು ಹೀಯಾಳಿಸಿದಂಥ ಸೇನಾಧೀಶ್ವರನು ಇಸ್ರಾಯೇಲ್ಯರ ಯುದ್ಧಭಟರ ದೇವರು ಆಗಿರುವ ಯೆಹೋವನ ನಾಮದೊಡನೆ ನಿನ್ನ ಬಳಿಗೆ ಬರುತ್ತೇನೆ. ಆಮೇನ್. ನೋಡಿ, ಇಲ್ಲಿ ದಾವೀದನು ಮಾಡುವಂತಹ ಕಾರ್ಯಗಳು, ದಾವೀದನ ಮುಂದೆ ಅಥವಾ ಇಸ್ರಾಯೇಲ್ ದೇಶದ ಮುಂದೆ ಒಂದು ದೊಡ್ಡ ರಾಕ್ಷಸ, ಒಂದು ದೊಡ್ಡ ಜಾಯಂಟ್ ಗೋಲಿಯಾತ್ ನಿಂತಿಕೊಂಡಿದ್ದಾನೆ. ಅವನನ್ನು ಸೋಲಿಸಬೇಕು, ಅವನನ್ನು ನೆಲಕ್ಕೆ ಉರುಳಿಸಬೇಕು. ಅವನು 40 ದಿವಸಗಳು ಹಗಲು ರಾತ್ರಿ ಇವರನ್ನು ಶಪಿಸುತ್ತಾ, ಹೀಯಾಳಿಸುತ್ತಾ, ದೇವರ ನಾಮವನ್ನು ದೂಷಿಸುತ್ತಾ, ಭಯ ಹುಟ್ಟಿಸುತ್ತಾ ಇದ್ದಾನೆ. ಇವನನ್ನು ಸದೆಬಡಿಬೇಕು, ಇವನನ್ನು ಕೊನೆಗೊಳಿಸಬೇಕು. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಕೊನೆಯಲ್ಲಿ ದಾವೀದನನ್ನು ದೇವರು ಆ ಯುದ್ಧ ಭೂಮಿಗೆ ಕರ್ಕೊಂಡು ಬರುತ್ತಾ ಇದ್ದಾರೆ. ಈ ದಾವೀದನ ಕೈಯಿಂದ ಆ ಗೋಲಿಯಾತನನ್ನು ನೆಲಕ್ಕೆ ದೇವರು ಉರುಳಿಸಲು ಉದ್ದೇಶಗೊಂಡಿದ್ದಾರೆ. ಇವತ್ತು ನಿಮ್ಮ ಮುಂದೆ ಇರುವ ಅಥವಾ ನಿಮ್ಮ ಕುಟುಂಬದ ಮುಂದೆ, ನಿಮ್ಮ ಸೇವೆ ಮುಂದೆ, ನಿಮ್ಮ ವ್ಯಾಪಾರದ ಮುಂದೆ, ನಿಮ್ಮ ಜೀವನದ ಮುಂದೆ ಇರುವ ಹಲವಾರು ಜಾಯಿಂಟ್ಗಳು, ಗೋಲಿಯಾತುಗಳು, ರಾಕ್ಷಸರನ್ನು ಉರುಳಿಸುವುದಕ್ಕೆ ಒಂದು ವೇಳೆ ದೇವರು ನಿಮ್ಮನ್ನು ಆರಿಸಿಕೊಂಡಿದ್ದಿರುವುದಾದರೆ ನೀವು ಯಾವ ರೀತಿ ಇರಬೇಕು, ನಿಮ್ಮ ಫೋಕಸ್ ಎಲ್ಲಿ ಇರಬೇಕು? ದೇವರ ಮೇಲೆ ಇರಬೇಕು. ಹಾಲೆಲೂಯ. ದೊಡ್ಡ ಒಂದು ರಾಕ್ಷಸನ್ನ ನೋಡಿ ನಾವು ಭಯಪಡಬಾರದು. ಅವನ ಎತ್ತರ, ಅವನ ಗಾತ್ರ, ಅವನ ಉದ್ದ ಅಗಲ, ಅವನ ಕ್ವಾಲಿಫಿಕೇಷನ್, ಅವನ ಬ್ಯಾಕ್ಗ್ರೌಂಡ್, ಅವನ ಏನೇನು ಕುರಿತು ಕೂಡ ನಾವು ಭಯಪಡದೆ, ಫೋಕಸ್ ಮಾಡದೆ ನಮ್ಮ ದೇವರನ್ನು ಫೋಕಸ್ ಮಾಡುವಾಗ ದೇವರು ನಮಗೆ ಜಯ ಕೊಡುವ ದೇವರು, ನಮ್ಮ ಕೈಯಲ್ಲಿ ನಮ್ಮ ಶತ್ರುವನ್ನು ಕೊಡುವ ದೇವರು, ನೆಲಕ್ಕೆ ಉರುಳಿಸುವ ದೇವರು. ಹಾಲೆಲೂಯ. ಎಲ್ಲಿ ಗೋಲಿಯಾತನನ್ನು ದೇವರು ದಾವೀದನ ಕೈಯಲ್ಲಿ ಕೊಟ್ಟರೆಂಬುದಾಗಿ ನೋಡುತ್ತಾ ಇದ್ದೇವೆ. ಯಾಕಂದರೆ ದಾವೀದನು ದೇವರನ್ನು ದೃಷ್ಟಿಸಿದನು. ಅವನು ಹೇಳುತ್ತಾ ಇದ್ದಾನೆ, ನೀನು ಈಟಿಯಿಂದ, ಕತ್ತಿಯಿಂದ, ಬರ್ಜಿಯಿಂದ ಬರುತ್ತಾ ಇದ್ದೀ, ನಾನಾದರೂ ನೀನು ಹೀಯಾಳಿಸಿದ ಸೇನಾಧೀಶ್ವರನಾದ ಯೆಹೋವನ ನಾಮದಲ್ಲಿ ಬರುತ್ತಾ ಇದ್ದೇನೆ. You come with armour, you come with your spear and with your knife and with your shield, but I come in the name of the Lord of hosts, whom you are defying. ನೀನು ಹೀಯಾಳಿಸಿದ ಸೇನಾಧೀಶ್ವರನಾದ ಯೆಹೋವ, ನನ್ನ ದೇವರು ಸೇನಾಧೀಶ್ವರನು, ಅಲ್ಲಿ ಆತನ ಹೆಸರಿನಲ್ಲಿ ಬರುತ್ತಾ ಇದ್ದೇನೆ. ದೇವರು ನಿನ್ನನ್ನು ನನ್ನ ಕೈಗೆ ಒಪ್ಪಿಸಿಕೊಡುತ್ತಾ ಇದ್ದಾರೆ, ಒಪ್ಪಿಸಿಕೊಡುತ್ತಾರೆ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಇವತ್ತು ಕೂಡ ನಾವು ನಮ್ಮ ದೇವರ ಮೇಲೆ ನಮ್ಮ ದೃಷ್ಟಿ, ನಮ್ಮ ನಂಬಿಕೆ, ನಮ್ಮ ಬಲವನ್ನು ಆತನನ್ನು ಹಾತುಕೊಂಡು ನಾವು ಯಾವ ಜಾಯಿಂಟನ್ನು ಕೂಡ ಉರುಳಿಸ್ಬೋದು, ಯಾವ ಬೆಟ್ಟವನ್ನು ಕೂಡ ಎದುರಿಸ್ಬೋದು, ಅದನ್ನು ನೆಲಸಮಾನ ಮಾಡಬಹುದು. ಅದನ್ನು ಮರಿಬೇಡ್ರಿ. ಕಷ್ಟ ನೋಡಿ ಭಯಪಡಬೇಡ್ರಿ, ಅದನ್ನು ಫೋಕಸ್ ಮಾಡಬೇಡ್ರಿ. ನಿಮ್ಮ ಕಣ್ಣುಗಳು ದೇವರ ಮೇಲೆ ಬರಲಿ. ಹಲ್ಲೆಲೂಯ. ಆಕಾಶ ಭೂಮಿ ನಿರ್ಮಿಸಿದ ದೇವರಿಂದಲೇ ನಿಮ್ಮ ಸಹಾಯ ಬರುತ್ತದೆ. ಹಲ್ಲೆಲೂಯ. ಆತನು ನಿಮ್ಮನ್ನು ಅಳ್ಳಾಡಲು ಬಿಡುವುದಿಲ್ಲ. ನಿಮ್ಮ ಕಾಲು ಕಲ್ಲಿಗೆ ತಗಲದಂತೆ ನೋಡಿಕೊಳ್ಳುವ ದೇವರಾಗಿದ್ದಾರೆ. ಹಲ್ಲೆಲೂಯ. ಸ್ತೋತ್ರ, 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 ಸ್ತೋತ್ರ. ಎಲ್ಲ ಪ್ರಾಬ್ಲಮ್ ನಿಮ್ಮ ಕೈಯಲ್ಲಿ ಕೊಡುತ್ತಾನೆ. ಎಲ್ಲ ಶತ್ರುಗಳನ್ನು ನಿಮ್ಮ ಕೈಯಲ್ಲಿ ಕೊಡುತ್ತಾನೆ. ನೆಲಕ್ಕೆ ಉರುಳಿಸುತ್ತಾನೆ. ದೊಡ್ಡ ಗಾತ್ರದಲ್ಲಿರುವ ಪ್ರಾಬ್ಲಮ್, ಅಲ್ಲೇ ದೊಡ್ಡ ಪರ್ವತದಾಗಿರುವ ಪ್ರಾಬ್ಲಮ್ ಆಗಿರಲಿ, ಎಲ್ಲ ನೆಲ ಸಮಾನವಾಗುತ್ತದೆ. ಮಗಳೇ, ಮಗನೇ, ದೇವರನ್ನು ಆತುಕೊಂಡು, ದೇವರನ್ನ ನಂಬಿಕೊಂಡು ಆತನ ಹೆಸರಿನಲ್ಲಿ ಕಾಲಿಡು, ಆತನ ಹೆಸರಿನಲ್ಲಿ ಮುನ್ನುಗ್ಗು, ಆತನ ಹೆಸರಿನಲ್ಲಿಯೇ ಹಲ್ಲೆಲೂಯ ಬೇಡಿಕೋ. ಹಲ್ಲೆಲೂಯ. ಆತನ ಹೆಸರಿನಲ್ಲಿ ಮಾತನಾಡು. ಬೆಟ್ಟವನ್ನು ನೋಡಿ ಹಲ್ಲೆಲೂಯ, ಓ Jesus ನೇಮ್. ಜಾಯಂಟನ್ನು ನೋಡಿ ನೀನು ಮಾತನಾಡು. ಹಲ್ಲೆಲೂಯ. ಸ್ತೋತ್ರ, ಓ ಸ್ತೋತ್ರ, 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 ಸ್ತೋತ್ರ. ಆ ರೀತಿ ನೀನು ಮಾಡುವಾಗ ದೇವರು ನಿನ್ನ ಕೈಯಲ್ಲಿ ಎಲ್ಲವನ್ನು ಒಪ್ಪಿಸಿಕೊಡುತ್ತಾರೆ. ಜಯ ನಿನ್ನದು. ಹಾಲೆಲೂಯ. ಸೋಲಿಲ್ಲ ನಿಮಗೆ, ಸೋಲಿಲ್ಲ. ಹಾಲೆಲೂಯ. ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನಾವು ದೇವರ ಮೇಲೆ ಕಣ್ಣಿಡೋಣ. ಪ್ರಾಬ್ಲಮ್ ಇರುತ್ತದೆ, ದೊಡ್ಡ ದೊಡ್ಡ ಪ್ರಾಬ್ಲಮ್, ವಿಚಿತ್ರವಾದ ವಿನೋದವಾದ ಇರುತ್ತದೆ. ಆದರೆ ದೇವರ ಮೇಲೆ ನಮ್ಮ ಕಣ್ಣುಗಳಿರುವಾಗ ಯಾವುದು ನಮಗೆ ದೊಡ್ಡದಲ್ಲ. ದೊಡ್ಡ ದೇವರು ನಮ್ಮ ಸಂಗಡ, ನಮ್ಮ ಒಳಗಡೆ ಇದ್ದಾರೆ. ನಮ್ಮ ಪಕ್ಷದಲ್ಲಿದ್ದುಕೊಂಡು, ನಿಮ್ಮ ಪಕ್ಷದಲ್ಲಿದ್ದುಕೊಂಡು ನಿಮಗಾಗಿ ಯುದ್ಧ ಮಾಡುತ್ತಾರೆ. ಶತ್ರುಗಳನ್ನು ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಡುತ್ತಾರೆ. ಜಯವನ್ನು ನಿಮಗೆ ಕೊಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.